ಆಕೆಗೆ ಶನಿವಾರ ರಾತ್ರಿ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ವೈದ್ಯರು ಕೂಡ ಆಪರೇಷನ್ ಮಾಡಿದ್ರು. ಆ ತಾಯಿ ಮುದ್ದಾದ ಹೆಣ್ಣು ಮಗಳಿಗೆ ಜನ್ಮ ನೀಡಿದ್ಲು. ಭಾನುವಾರ ಮಧ್ಯಾಹ್ನ ಹಾಲು ಕುಡಿಸಿ ಖುಷಿ ಖುಷಿಯಿಂದ ಇದ್ಲು. ಇನ್ನೊಂದು ಆಪರೇಷನ್ ಇದೆ ಅಂತ ಒಳಗೆ ಹೋಗಿದ್ಲು. ಅಷ್ಟೇ, ಹೊರಗೆ ಬಂದಿದ್ದು ಮಾತ್ರ ಹೆಣವಾಗಿ. ಇದರಿಂದ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗಳ ಸಾವಾಗಿದೆ ಅಂತ ಕುಟುಂಬಸ್ಥರು ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಹೆರಿಗೆಗೆ ಹೋಗಿದ್ದ ಗರ್ಭಿಣಿ ಸಾವು, ಮಗುವಿಗೆ ಜನ್ಮ ಕೊಟ್ಟು ತಾಯಿಯ ದಾರುಣ ಸಾವು, ವೈದ್ಯರ ನಿರ್ಲಕ್ಷ್ಯಕ್ಕೆ ತಾಯಿ ಸಾವು. ಆಕ್ರೋಶ ಜ್ವಾಲೆಯಾಗಿ ಬದಲಾಗಿದೆ. ಸಿಟ್ಟು ಬರ ಸಿಡಿಲಿನಂತೆ ಬೆಳೆದಿದೆ. ಆಕ್ರೋಶದ ಕಟ್ಟೆ ಒಡೆದಿದೆ. ರೊಚ್ಚಿಗೆದ್ದ ಕುಟುಂಬಸ್ಥರು ಆಸ್ಪತ್ರೆ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆಸ್ಪತ್ರೆಯ ಆವರಣ ರಣಾಂಗಣವಾಗಿ ಬದಲಾಗಿದೆ. ಈ ಎಲ್ಲಾ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅಮ್ಮ ಆಸ್ಪತ್ರೆಯಲ್ಲಿ. ಹೇಗೆ ಫೋಟೋದಲ್ಲಿ ಕಾಣ್ತಾ ಇದ್ದಾರಲ್ಲ, ಈಕೆಯ ಹೆಸರು ಕವಿತಾ ಅಂತ. ನಾರಾಯಣಪ್ಪ ಮತ್ತು ಮುನಿ ಲಕ್ಷ್ಮಮ್ಮ ದಂಪತಿಗಳ ಪುತ್ರಿ ಈ ಕವಿತಾ. ಎರಡು ವರ್ಷಗಳ ಹಿಂದೆ ಜಿಗಣಿ ಸಮೀಪದ ಕೋನಸಂದ್ರ ಗ್ರಾಮದ ಸಂತೋಷ್ ಎಂಬಾತನಿಗೆ ಮದುವೆ ಮಾಡಿಕೊಟ್ಟಿದ್ರು. ಬಳಿಕ ಎರಡು ವರ್ಷದ ಗಂಡು ಮಗು ಕೂಡ ಇತ್ತು. ಎರಡನೇ ಮಗುವಿಗೆ ಆನೇಕಲ್ ಪಟ್ಟಣದ ಅಮ್ಮ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಈ ಆಸ್ಪತ್ರೆಯಲ್ಲಿ ಮೊದಲನೇ ಮಗುವಿಗೆ ಕೂಡ ಜನ್ಮ ನೀಡಿದ್ರು. ಎರಡನೇ ಮಗುವಿಗೆ ಡೆಲಿವರಿಗೆ ಬಂದಿದ್ದ ವೇಳೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಸಾವನ್ನಪ್ಪಿದ್ದಾಳೆ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ಒಂದ್ ನೂರ್ ಜನ ಒಂದೇ ಸತಿ ಕೇಳಿದ್ರೆ ಅವ್ರು ಏನ್ ಆನ್ಸರ್ ಮಾಡ್ತಾರೆ? ನನಗೆ ಏನ್ ಕ್ವಶನ್ ಕೇಳ್ಬೇಕಲ್ಲ, ನಾನು ಮಾತಾಡಿಸ್ತೀನಿ ಬನ್ನಿ. ಇಲ್ಲೆಲ್ಲ ಗಲಾಟೆ ಮಾಡೋದು ಬೇಡ, ಸ್ಟೇಷನ್ ಹತ್ರ ಬನ್ನಿ, ಮಾತಾಡಿಸ್ತೀನಿ ಬನ್ನಿ.
ಇಲ್ಲ ಸರ್, ಆ ಯಮ್ಮನ್ ಕರ್ಸ್ರಿ ಸರ್, ಮಾತಾಡ್ಬೇಕು.
ನಿಮ್ ನೋಡಮ್ಮ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈಗ ಒಂದ್ ನೂರ್ ಜನ ಒಂದೇ ಸತಿ ಕೇಳಿದ್ರೆ ಏನ್ ಆನ್ಸರ್ ಮಾಡ್ಬೇಕು ಅವರು ನಿಮ್ಗೆ?
ಆ ಯಮ್ಮ ಇದ್ದಿದ್ದಂಗೆ ಸೈನ್ ಮಾಡಿಸ್ಕೊಂಡಿರೋ ಆಪರೇಷನ್ ಮಾಡ್ತಾವಳಲ್ಲ, ಮಾಡವಳಲ್ಲ.
ಇಲ್ಲ, ಹೇಳೋದು ಕೇಳಮ್ಮ, ಹಿಂಗ್ ಗಲಾಟೆ ಮಾಡಿದ್ರೆ ಆಗಲ್ಲ. ನಡೀರಿ ಸ್ಟೇಷನ್ ನೀವು ಬನ್ರಮ್ಮ.
ಹಿಂಗ್ ಗಲಾಟೆ ಮಾಡಿದ್ರೆ ಅವಳು ಕರಿಬೇಕು ಸರ್, ಅವಳು ಕರಿಬೇಕು ಸರ್.
ಈಗ ನಾನು ಹೇಳೋದು ಕೇಳಿ, ಇಲ್ಲಿ ಕರೆಸ್ತೀನಿ, ನಾನು ಮಾತಾಡಿಸ್ತೀನಿ ಮಾತಾಡಿಸ್ತೀನಿ. ಅಲ್ಲ, ಬನ್ನಿ, ನನ್ ಬೇಡ, ಗಲಾಟೆ ಮಾಡೋದು ಬೇಡ, ನಡಿ ನಾವು ಸೋಮಣ್ಣ. ನಾನು ಕೆಲ್ಸ ಮಾತಾಡಿಸ್ತೀನಿ ನಡಿಯಮ್ಮ.
ಸರ್, ಇಲ್ಲೇ ಕರೀರಿ ಸರ್, ಇಲ್ಲೇ ಕರೀರಿ ಸರ್, ಮಾತಾಡ್ಬೇಕು.
ನೀವು ನೀವು ಮಾತಾಡಿದ್ರೆ ಈಗ ಹೇಳೋದು ಕೇಳಿಲ್ಲ, ನನ್ ಮಾತೇ ನೀವು ಒಬ್ರು ಕೇಳ್ತಿಲ್ಲ, ಅವ್ರದ್ದೇನ್ ಮಾತಾಡಿಸ್ತೀರಾ ನೀವು?
ಅಲ್ಲ ಸರ್, ನಮ್ಗೆ ಹೊಟ್ಟೆ ಉರಿ ಐತೆ.
ಆಯ್ತು, ಹೊಟ್ಟೆ ನೀವು ಮಾತಾಡಿಸ್ಬೇಕಾ? ಮಾತಾಡಿಸ್ತೀನಿ ನಡಿಯಮ್ಮ, ಹೇಳಿ. ಆಯ್ತು ಬನ್ನಿ, ನಾನು ಮಾತಾಡಿಸ್ತೀನಿ ಬನ್ನಿ. ನೀವೇನು ಅವ್ರ ಜೊತೆ ಮಾತಾಡ್ಬೇಕು ಕೇಳ್ತಿದ್ದೀನಲ್ಲಮ್ಮ, ಬನ್ನಿ, ಕರ್ಸ್ಬಿಟ್ಟು ಮಾತಾಡಿಸ್ತೀನಿ ನಾನು, ಕರ್ಸ್ಬಿಟ್ಟು ಮಾತಾಡಿಸ್ತೀನಿ ಬನ್ರಮ್ಮ, ಕರ್ಸ್ಬಿಟ್ಟು ಮಾತಾಡಿಸ್ತೀನಿ ನಡಿ. ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಸರ್, ನಿನ್ನೆ ಅಲ್ಲ, ಶನಿವಾರ ಮಧ್ಯಾಹ್ನ ನಮ್ಮ ತನ್ ನಮ್ಮ ತಂದೆ ನಮ್ಮ ತಂಗಿ ಅಮ್ಮ ಆಸ್ಪತ್ರೆಗೆ ಚೆಕಪ್ಗೆ ಹೋಗಿದ್ದಾರೆ ಸರ್. ಚೆಕಪ್ಗೆ ಹೋದಾಗ ನೆಕ್ಸ್ಟ್ ಡೇ ಇದು ಮಾಡಬೇಕು, ಸಿಸರಿಂಗ್ ಮಾಡಬೇಕು, ಇದು ಎರಡನೇ ಸಿಸರಿಂಗ್ ಅಲ್ವಾ, ಅದಕ್ಕೆ ಬೇಗ ಮಾಡಬೇಕು, ಮಗು ಈಚೆ ತೆಗಿಬೇಕು ಅಂತ ಹೇಳಿದ್ದಾರೆ ಅಮ್ಮ ಆಸ್ಪತ್ರೆಯಲ್ಲಿ. ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ತಂದೆ ತಾಯಿ ಮತ್ತು ಭಯ ಬಿದ್ದು ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಅಡ್ಮಿಟ್ ಮಾಡಿದ್ದಾರೆ. ಅಡ್ಮಿಟ್ ಮಾಡಿದ್ಮೇಲೆ ನಮ್ಮ ತಂಗಿಯವರ ಗಂಡ ಭಾವ ಅವರು ಬರೋದು ಬರೋದು ಲೇಟ್ ಆಯ್ತು ಅಂದ್ಬಿಟ್ಟು ಅವ್ರ ಹತ್ರ ಸೈನ್ ತೊಗೊಂದಿರನೇ ಆಪ್ರೇಷನ್ ಮಾಡಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಬೇರೆ ಆಸ್ಪತ್ರೆಗಳಲ್ಲಿ ಗಂಡನ ಪರ್ಮಿ ಇದು ಪರ್ಮಿಷನು ಮತ್ತು ಸೈನ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಪ್ರೇಷನ್ ಮಾಡಲ್ಲ. ಇವರು ಆಪ್ರೇಷನ್ ಮಾಡಿಬಿಟ್ಟು ಒಂಬತ್ತುವರೆಗೆ ಡೆಲಿವರಿ ಮಾಡಿಬಿಟ್ಟಿದ್ದಾರೆ. ನಮ್ಮ ಭಾವ ಬಂದಿದ್ದು ಹತ್ತು ಮುಕ್ಕಾಲಿಗೆ. ನಮ್ಮ ಭಾವ ಬಂದು ಇಪ್ಪತ್ತು ನಿಮಿಷಕ್ಕೆ ಮಗುನ ಕೈ ಕೊಟ್ಟಿದ್ದಾರೆ. ಆವಾಗ ನಮ್ಮ ಮಗುನೂ ನಮ್ಮ ತಂಗಿ ಇಬ್ಬರು ಚೆನ್ನಾಗಿದ್ದರು. ಮತ್ತು ಎರಡು ಗಂಟೆವರೆಗೂ ಚೆನ್ನಾಗೇ ಇದ್ದಾರೆ. ಎರಡು ಗಂಟೆ ಆತ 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 ಹೊಟ್ಟೆ ಊದ್ಕೊಂಬಿಟ್ಟಿದೆ ಸರ್. ತ್ರೀ ಟೈಮ್ಸು ಮಗುಗೆ ಹಾಲು ಕೂಡ ಕೊಟ್ಟಿದ್ದಾರೆ. ತ್ರೀ ಟೈಮ್ಸ್ ಆ ಮಗುಗೆ ಹಾಲು ಕೂಡ ಕೊಟ್ಟು ನಾಲ್ಕು ಗಂಟೆ ಮೇಲೆ ಮು ಇದು ಹೊಟ್ಟೆ ಊತ ಬಂತು. ಇವ್ರಿಗೆ ಅಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಏನು ಮಾಡಿದ್ರು ಏನೋ ಗೊತ್ತಿಲ್ಲ, ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡೋಗಿ ಮತ್ತೆ ಆಪ್ರೇಷನ್ ಮಾಡಬೇಕು, ಇದು ಬ್ಲಡ್ ಏನೋ ಬ್ಲೀಡಿಂಗ್ ಆಗ್ತಾಯಿದೆ ಅನ್ನೋ ಬ್ಲಡ್ ಬ್ಲೀಡಿಂಗ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಮತ್ತೆ ಆಪ್ರೇಷನ್ ಮಾಡಬೇಕು ಅಂದ್ಬಿಟ್ಟು ಒಳಗಡೆ ಕರ್ಕೊಂಡೋಗಿದ್ದಾರೆ. ಒಳಗಡೆ ಕರ್ಕೊಂಡೋದ್ರು ನೈಟು ತುಂಬ ನೆಗ್ಲಿಜೆನ್ಸಿ ಮಾಡಿಬಿಟ್ಟು ಏನು ಮಾಡಿದ್ರು ಅಂತ ಗೊತ್ತಿಲ್ಲ, ಹೊಟ್ಟೆ ಒಳಗಡೆ ಫುಲ್ಲು ಬ್ಲಡ್ ತುಂಬ್ಕೊಂಡ್ಬಿಟ್ಟಿದೆ ಸರ್. ಇಲ್ಲಿ ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ಬ್ಲಡ್ ತೊಗೊಂಡೋಗಿ ಬ್ಲಡ್ ಹಾಕ್ಸಿ ಸರ್ ನಮ್ಮ ತಂಗಿಗೆ ಒಂದು ಬಾಟ್ಲು. ಆತ ಅದಾದಮೇಲೆ ತುಂಬ ಲೋ ಬಿ ಪಿ ಆಗಿ ಹಾರ್ಟ್ ರೇಟ್ ತುಂಬ ಇಳಿದೋಗಿ ತುಂಬ ಸೀ ತುಂಬ ಅಂದರೆ ತುಂಬ ಸೀರಿಯಸ್ ಮಾಡಿಬಿಟ್ಟಿದ್ರು ಸರ್. ಆನೇಕಲ್ ಇರ್ತಕ್ಕಂಥ ಪ್ರತಿಯೊಬ್ಬ ಡಾಕ್ಟ್ರು ಅಲ್ಲಿದ್ದರು sir. Aditya hospital Raghu doctor ಇರ್ಬೋದು, ಅವ್ರ ಹೆಂಡ್ತಿ ಆಗಿರ್ಬೋದು, ಸುಮಾರು ಜನ ಕಾನ್ಷಿಯನ್ಸ್ ಡಾಕ್ಟ್ರು ಯಾರ್ಯಾರೋ ಇದ್ರಂತೆ ಸರ್. ಅಲ್ಲಿ ಆಕ್ಸಿಜನ್ ಇಲ್ಲ, ಮತ್ತು ಅದು ಅಲ್ಲಿ ಬೇರೆ ಫೆಸಿಲಿಟಿನೇ ಇಲ್ಲ ಸರ್ ಆಸ್ಪತ್ರೆಯಲ್ಲಿ. ತುಂಬ ತುಂಬ ನೆಗ್ಲೆಕ್ಟ್ ಮಾಡಿ ನಮ್ಮ ತಂಗಿನ ಅದೇ ಅದೇ ಆವತ್ತೇ ಎನ್ ಎಚ್ ಅವ್ರಿಗೆ ಫೋನ್ ಮಾಡಿ ಆಂಬುಲೆನ್ಸ್ ಬರ್ತಾಯಿದೆ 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 ಅಂತ ಸಂಜೆ ಐದು ಗಂಟೆಯಿಂದ ಹೇಳಿ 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 ಬಂದೇ ಇಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಆಮೇಲೆ ಎಂಟು ಗಂಟೆ ಮೇಲೆ ಆಂಬುಲೆನ್ಸ್ ಬಂದಿದೆ. ಎಂಟು ಗಂಟೆಯಲ್ಲಿ ಆಂಬುಲೆನ್ಸ್ ಬಂದು ಆಂಬುಲೆನ್ಸಲ್ಲಿ ಹಾಕೊಂಡು ಹೋದ್ಮೇಲೆ ಅಲ್ಲೂ ಅವ್ರು ಎಷ್ಟು ಎಷ್ಟು ಮಾಡಬೇಕು ಅಷ್ಟು ಪ್ರಯತ್ನ ಪಟ್ಟರು. ಆದರೂ ಅಲ್ಲಿ ನೈಟೆಲ್ಲ ಪ್ರಯತ್ನ ಪಟ್ಟರು. ಕೈ ಇಲ್ಲೇ ಕೈ ಕಾಲು ಸ್ವಾಧೀನನೇ ಇಲ್ಲ ಸರ್, ಕಣ್ಣು ಕೂಡ ಬಿಟ್ಟಿಲ್ಲ ಸರ್ ನಮ್ಮ ತಂಗಿ. ಹೆಂಗೆ ಮಲಗಿದ್ಲು ಹಂಗೆ ಇದ್ಲು ಸರ್. ಅಲ್ಲೂ ಅಲ್ಲೂ ಅಷ್ಟೇ ಹೆಂಗೆ ಹೆಂಗೆ ಮಲಗಿದ್ಲು ಹಂಗೆ ಮಲಗಿದ್ಲು. ಮತ್ತು ಬೆಳಗ್ಗೆನೂ ಏನೂ ಆಗಿಲ್ಲ ನೈಟೆಲ್ಲ.
ಈಗ ಎನ್ ಎಚ್ ಕರ್ಕೊಂಡು ಹೋಗಿದ್ಮೇಲೆ ಅಲ್ಲಿ ಪ್ರಜ್ಞೆ ಆಯ್ತಾ?
ಅಲ್ಲಿ ಏನು ಹೇಳಿದ್ರು ಡಾಕ್ಟ್ರು?
ಅಲ್ಲಿ ಏನು ಹೇಳಿದ್ರು ಅಂದರೆ low B P low B P ಆಗಿದೆ, ಲೋ ಬಿ ಪಿ ಆಗಿದೆ, ಹಾರ್ಟ್ ರೇಟ್ ತುಂಬ ಹೊಡ್ಕೊತಾ ಇದೆ.
ಏನಿಲ್ಲ, ಏನೂ ಇಲ್ಲ.
ಒಂದು ಪ್ರತಿ ಒಂದು ಮನುಷ್ಯನಿಗೆ ಹಂಡ್ರೆಡ್ ಒಳಗಡೆ ಇರಬೇಕಂತೆ, ಇವ್ರಿಗೆ ಒನ್ ಸೆವೆಂಟಿ ಒನ್ ಏಯ್ಟಿವರೆಗೂ ಇತ್ತಂತೆ. ಇಲ್ಲೇ ಹಾಸ್ಪಿಟ್ಲಲ್ಲೇ ಒನ್ ಏಯ್ಟಿ ಇದೆ ಅಮ್ಮ ಆಸ್ಪತ್ರೆಯಲ್ಲೇ.
ಆಮೇಲೆ ಏನು ಹೇಳಿದ್ರು ಅವರು ಎನ್ ಎಚ್ ಅವರು?
ತುಂಬ ಕ್ರಿಟಿಕಲ್ ಇದೆ, ತುಂಬ ರಿಸ್ಕ್ ಆಗುತ್ತೆ.
ಅಲ್ಲ, ಎನ್ ಎಚ್ ಅವರು ಇಲ್ಲಿ ಕರ್ಕೊಂಬಂದಾದ್ಮೇಲೆ ನಾವು ಮೊದಲೇ ಇಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರ?
ಇಲ್ಲ.
ಇಲ್ಲ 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 ಇಲ್ಲ, ಆ ಥರ ಏನು ಹೇಳಿಲ್ಲ. ತುಂಬ ತುಂಬ ಕ್ರಿಟಿಕಲ್ ಆಗುತ್ತೆ, ಟ್ರೈ ಮಾಡ್ತೀವಿ ಅಂದ್ಬಿಟ್ಟು ಅವರು ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಿಕೊಂಡು.
ಅಲ್ಲ, ಈಗ ನೀವು ಫೋನಲ್ಲಿ ಹೇಳಿದ್ದಕ್ಕೆ ಅದೇ ಒಂದು ಲಕ್ಷ ರೂಪಾಯಿ ಬಿಲ್ ಕಟ್ಸ್ಕೊಂಡು ಆದ್ಮೇಲೆ ನಮಗೆ ಸತ್ತೋಗಿದ್ದಾರೆ ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಹೌದು ಹೌದು.
ಹೌದೌದು ಹೌದೌದು
ಅಂದರೆ ಮೊದಲೇ ಇಲ್ಲಿ ಅಂದರೆ
ಅದೇ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ನಾನು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ಇವರು ಫೋನ್ ಮಾಡಿ ಬಿಲ್ಲಿಂಗ್ ಹತ್ರ ಬನ್ನಿ ಅಂತ ಹೇಳಿದ್ರು.
ಅಂದರೆ ವೈದ್ಯರ ನಿರ್ಲಕ್ಷ್ಯ ಅಂತಲೇ ಇದು ನೇರ ಹೊಣೆ ನಿಮ್ಮದು.
ಹೌದು, ಅಮ್ಮ ಹಾಸ್ಪಿಟ್ಲು.
ಹೌದು, ವೈದ್ಯರ ನಿರ್ಲಕ್ಷ್ಯ ಸರ್. ಅಮ್ಮ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯನೇ ಸರ್.
ಯಾರೋ ಡಾಕ್ಟ್ರ್ ಏನೋ ಅವ್ರ ಹೆಸರು?
ಮಮತಾ ಟಿ ರೆಡ್ಡಿ.
ಮಮತಾ ಟಿವಿ.
ಹಾಂ, ಓಕೆ.
ತಂಗಿ ಒಬ್ಬರೇ ಅಲ್ಲ ಸರ್, ಸುಮಾರು ಕೇಸ್ಗಳು ಈ ಥರ ಆಗಿದೆ ಅಂತೆ ಸರ್. ಇದು ಪಬ್ಲಿಕ್ ಆಗೇ ಇಲ್ಲ ಸರ್. ದಯವಿಟ್ಟು ನೀವು ಮೀಡಿಯಾದವರು ದಯವಿಟ್ಟು ಇದನ್ನ ಎಲ್ಲರಿಗೂ ಸುದ್ದಿ ಮುಟ್ಟಿಸಬೇಕು ಸರ್. ಸುಮಾರು ಜನಕ್ಕೆ ತುಂಬ ನ್ಯಾಯ ಕೊಡಲೇಬೇಕು ಸರ್. ಸುಮಾರು ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗಿದೆ ಸರ್. ಒಬ್ಬರು ಈ ಥರ ಯಾರು ಮಾಡೇ ಇಲ್ಲ ಸರ್. ದೊಡ್ಡ ಮಟ್ಟದಲ್ಲಿ ಇದಾಗೇಬೇಕು ಸರ್. ಮತ್ತೆ ನಿನ್ನೆಯಿಂದ ನಿನ್ನೆ ಮದ್ ನಮ್ಮ ತಂಗಿ ತೀರೋಗಿರೋದು ಒಂದೂವರೆಯಲ್ಲಿ. ಒಂದೂವರೆ ಆಗಿದ ತಕ್ಷಣ ಹಾಸ್ಪಿಟ್ಲ್ ಯಾರು ಇನ್ಫಾರ್ಮ್ ಮಾಡಿದ್ದಾರೆ ಅವ್ರಿಗೆ. ನಿನ್ನೆ ಮೂರು ಗಂಟೆಯಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ಸರ್. ಇವಾಗ ಬೆಳಗ್ಗೆ ಕೂಡ ಒಬ್ರದ್ದು ಫೋನ್ ರಿಸೀವ್ ಮಾಡಿದೆ, ಬೆದರಿಕೆ ಕರೆಗಳು ಬರ್ತಾ ಇದೆ, ಬನ್ನಿ ಕುತ್ಕೊಂಡು ಮಾತಾಡೋಣ, ನಿಮ್ಮ ಮನೆಯವ್ರು ಬನ್ನಿ, ಸೆಟಲ್ಮೆಂಟ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಸರ್? ಎಷ್ಟು ಕೋಟಿ ಬೇಕು ಸರ್ ಅವ್ರಿಗೆ? ನಾನೇ ಕೊಡ್ತೀನಿ, ಪ್ರಾಣ ಕೊಡ್ತಾರಾ ಸರ್? ಅವ್ರ ಮನೆ ಹೆಣ್ಮಕ್ಳು ಇಲ್ಲ ಸರ್. ನೀವು ಇದನ್ನ ಸುದ್ದಿ ಮುಟ್ಸ್ಲೇಬೇಕು ಸರ್. ದೊಡ್ಡ ಮಟ್ಟದಲ್ಲಿ ಇದಾಗೇಬೇಕು ಸರ್. ಅಮ್ಮ ಆಸ್ಪತ್ರೆ ಪಾಠ ಕಲೀಲೇಬೇಕು ಸರ್. ತುಂಬಾ ಹೆಣ್ಮಕ್ಳ ಜೊತೆ ಆಟ ಆಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಆರೋಗ್ಯ ಸಚಿವರು ಕ್ರಮ ಕಠಿಣ ಕ್ರಮವನ್ನು ತಗೊಳ್ಬೇಕು.
ಇದರಲ್ಲಿ ಸರ್ಕಾರ ಏನಿದೆಯೋ ಆರೋಗ್ಯ ಸಚಿವರಾದಂಥ ಅವರು ಸಹ ಇದ್ರಲ್ಲಿ ಕ್ರಮ ತಗೊಬೇಕು ಸರ್. ಇದು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ಬೇಕು ಸರ್. ಪ್ರತಿಯೊಂದು ಹೆವಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಸರ್ ಇದು ಆಸ್ಪತ್ರೆಯಲ್ಲಿ ಸರ್. ಡೇಟ್ ಇರೋದು ಬಂದು ಟ್ವೆಂಟಿ ತ್ರೀ ಸರ್. ಬೇಗನೆ ಬಂದು ಇದು ಮಾಡಿದ್ದಾರೆ ಸರ್ ಇದು.
ಇನ್ನು ಎರಡು ದಿನಗಳ ಹಿಂದೆ ಶನಿವಾರ ಕವಿತಾಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಶನಿವಾರ ವೈದ್ಯರಿಗೆ ತೋರಿಸಿ ಭಾನುವಾರ ಬೆಳಗಿನ ಜಾವ ಎಂಟು ಗಂಟೆಗೆ ಆನೇಕಲ್ನ ಅಮ್ಮ ಆಸ್ಪತ್ರೆಗೆ ದಾಖಲಾಗಿದ್ರಂತೆ. ಮಧ್ಯಾಹ್ನ ಒಂದು ಗಂಟೆಗೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ಕುಟುಂಬ ಹೊಸ ಅತಿಥಿಯ ಆಗಮನಕ್ಕೆ ಖುಷಿಯಲ್ಲಿದ್ರು. ನಂತರ ಮಗುವಿಗೆ ಮಧ್ಯಾಹ್ನ ಮೂರು ಬಾರಿ ಹಾಲುಣಿಸಿದ್ರು. ಅದಾದ ನಂತರ ಹೊಟ್ಟೆ ಊದ್ಕೊಂಡಿದೆ, ರಕ್ತಸ್ರಾವವಾಗಿದೆ, ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರಂತೆ. ಅದಾದ್ಮೇಲೆ ಆಕೆಯ ಆರೋಗ್ಯ ಕ್ರಿಟಿಕಲ್ ಆಗ್ತಾ ಇತ್ತು. ಹಾಗಾಗಿ ಆಕೆಯನ್ನ ಚಂದಾಪುರದ ನಾರಾಯಣ ಹೃದಯಾಲಯಕ್ಕೆ ಕಳಿಸಿಕೊಟ್ಟಿದ್ರು. ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಇದರಿಂದ ಕುಟುಂಬಸ್ಥರಿಗೆ ಬರ ಸಿಡಿಲು ಬಡದಂತಾಗಿದೆ.
ಅವ್ರ ತಾಯಿ, ಅವರಪ್ಪ, ಆಮೇಲೆ ಕವಿತಾ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಾಳೆ ಬರಲೇಬೇಕು, ನಾಳೆ ಬಂದು ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಮಗುಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ ಭಯ ಬೀಳಿಸಿ ಬೆಳಗ್ಗೆ ನಮಗೆ ನಾನು ಬರೋದ್ರೊಳಗೆ ಅವರು ಎಂಟು ಗಂಟೆ ಎಂಟೂವರೆಗೆ ನಮ್ಮ ಮಾವರು ಫೋನ್ ಮಾಡಿದ್ರು. ನಾನು ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ ಒಂಬತ್ತು ಗಂಟೆಗೆ ಅವರೇ ಕರ್ಕೊಂಡೋಗಿ ನಮ್ಮ ಸಿಗ್ನೇಚರ್ ಕೂಡ ಇಲ್ಲದೆ ಆಪ್ರೇಷನ್ ಮಾಡೋದು ಏನು ಮಾಡಿದ್ರೆ ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ. ಮತ್ತು ನಾವು ಬರೋದ್ರೊಳಗೆ ನಾನು ಆ ಫಾರ್ಮ್ಗೂ ಸೈನ್ ಹಾಕಿಲ್ಲ, ಏನೂ ಇಲ್ಲ. ಮಗುನೂ ತಾಯಿನ ಕರ್ಕೊಂಬಂದು ಜನರಲ್ ವಾರ್ಡಲ್ಲಿ ಶಿಫ್ಟ್ ಮಾಡಿದ್ದಾರೆ. ನೋಡಿ ಸರ್, ಮಗು ಎಲ್ಲ ಚೆನ್ನಾಗಿದೆ, ತಾಯಿನೂ ಎಲ್ಲ ಚೆನ್ನಾಗಿದೆ, ಸೈನ್ ಮಾಡಿ ಅಂದ್ಬಿಟ್ಟು ಆಮೇಲೆ ಹಾಫ್ ಆನ್ ಅವರ್ ಬಿಟ್ಟು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ಗೆ ನಮಗೆ ಸಿಗ್ನೇಚರ್ ಹಾಕ್ಸ್ಕೊಳಕ್ಕೆ ಫಾರ್ಮ್ ತಂದು ಕೊಟ್ಟರು. ಸರಿ, ನನ್ನ ಮಗುನೂ ತಾಯಿ ಆರಾಮಿದಾರಲ್ಲ ಅಂದ್ಬಿಟ್ಟು ನಾನು ಹೇಳಿ ಏನು ಮಾಡಿದೆ, ಸಿಗ್ನೇಚರ್ ಮಾಡಿದೆ. ಆಮೇಲೆ ಮತ್ತೆ ಏನು ಮಾಡಿದ್ರು ಅವರು, ಹತ್ತು ಹತ್ತು ಗಂಟೆಯಿಂದನೂ ಆಡ್ಬಿಟ್ಟು ಯಾಕೋ ಸ್ವಲ್ಪ ಹೈ ಆಗ್ತಾಯಿದೆ ಹೈ ಆಗ್ತಾಯಿದೆ ಅಂದ್ಬಿಟ್ಟು ಅವರು ನೋಡ್ತಾನೆ ಇದ್ದರು. ನೋಡಿದವರು ಮತ್ತೆ ನಾಲ್ಕು ಗಂಟೆಗೆ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರ ತಾಯಿ ಒಬ್ಬ ಇದ್ದರು, ಒಬ್ಬರಿದ್ರು, ಆಮೇಲೆ ಕವಿತಾ ನಮ್ಮ ಮಿಸ್ಸಸ್ ಒಬ್ಬರಿದ್ರು. ನಾವು ಮಾತಾಡಿಸ್ಬಿಟ್ಟು ಅವ್ರಿಗೆ ಊಟ ಎಲ್ಲ ತಂದು ಕೊಟ್ಬಿಟ್ಟು ನಮ್ಮ ಮಗ ಇದ್ದ ಕರ್ಕೊಂಡೋಗಿ ಮನೇಲಿ ಬಿಟ್ಟು ಬರ್ತೀನಿ ಅಂತ ಹೋಗಿ ಬರೋದ್ರೊಳಗೆ ಮತ್ತೆ ತಿರ್ಗಾ ಅವರು ಡಾಕ್ಟ್ರ್ ಏನು ಮಾಡಿದ್ದಾರೆ, ಮತ್ತೆ ಆಪ್ರೇಷನ್ ಮಾಡಬೇಕು, ಅವ್ರಿಗೇನು ಇನ್ಫಾರ್ಮೇಷನ್ ಇಲ್ದಿರ ಕರ್ಕೊಂಡೋಗಿ ಅದೇನು ಮಾಡಿದ್ರು ಎತ್ತು ಮಾಡಿದ್ರು ಗೊತ್ತಿಲ್ಲ. ಆ ತಾಯಿ ಇಲ್ಲೇ ಹೋಗ್ಬಿಟ್ಟಿದ್ದಾರೆ, ಇಲ್ಲೇ ಅಮ್ಮ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ಟಿದ್ದಾರೆ. ಮತ್ತೆ ತಿರ್ಗಾ ಎನ್ ಎಚ್ ಕರ್ಕೊಂಡು ಹೋಗ್ಬೇಕು, ಇಲ್ಲಿ ವೆಂಟಿಲೇಟ್ರ್ ಇಲ್ಲ, ಏನೂ ಇಲ್ಲ ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಅಲ್ಲಿಗೆ ನಮ್ಗೆ ಆಂಬುಲೆನ್ಸಿಗೆ ಕೂಡ ನಮ್ಗೆ ಎಂಟ್ರಿ ಮಾಡಿಸಿಲ್ಲ. ಅವ್ರಾಗ ಅವರೇ ಆಕ್ಸಿಜನ್ ವೆಂಟಿಲೇಷನ್ ಎಲ್ಲ ಕೊಟ್ಕೊಂಡು ಅವ್ರಾಗ ಅವರೇ ಕರ್ಕೊಂಡೋಗಿ ಅಲ್ಲೆಲ್ಲ ಒಳಗಡೆ ಅವರೇ ಇದು ಮಾಡಿದ್ರು. ಆಂಬುಲೆನ್ಸ್ ಒಳಗಡೆ ಕೂಡ ನಮ್ಮನ್ನು ಬಿಟ್ಟಿಲ್ಲ, ನೋಡೋಕ್ಕೂ ಬಿಟ್ಟಿಲ್ಲ, ಇದು ಮಾಡೋಕ್ಕೂ ಬಿಟ್ಟಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲೊಂದು ನಾಲ್ಕು ಅವರ್ ಅವರೆಲ್ಲ ಚೆಕ್ ಮಾಡಿ ಎನ್ ಎಚ್ ಅವರು ಮತ್ತೆ ಒಂದು ಒಂದು ಗಂಟೆಲಿ ಕರೆದು ಸ್ವಲ್ಪ ನಮಗೆ ಈ
ಅಂದರೆ ಎಷ್ಟನೇ ಮಗು ಸೇರಿಸಿದ್ರೆ ಏನಾದ್ರು ಮೊದಲೇ ಮೊದಲೇ ನಿಮ್ಗೆ ಏನಾದರೂ ಕಾಯಿಲೆ ಏನಾದರೂ ಇತ್ತಾ?
ಯಾವುದೇ ಥರ ತೊಂದರೆ ಇಲ್ಲ. ಮೂರನೇ ತಿಂಗಳಿಂದ ಫಸ್ಟು ಇದರಿಂದನೂ ಅವ್ರ ಹತ್ರನೇ ಸ್ಕ್ಯಾನಿಂಗ್ ಆಗಲಿ ಪ್ರತಿಯೊಂದು ಅಮ್ಮ ಹಾಸ್ಪಿಟ್ಲಲ್ಲೇ ಮಾಡಿಸಿದ್ದೆಲ್ಲ.
ಮೊದಲನೇ ಮಗು.
ಮೊದಲನೇ ಮಗುಗೂ ಅವ್ರ ಹತ್ರನೇ ಚೆಕ್ ಮಾಡಿಸಿದ್ದು, ಎಲ್ಲ ಮಾಡಿಸಿದ್ದು.
ಈಗ ಎರಡನೇ ಮಗು ಫಸ್ಟ್ನೇ ಮಗು ಡೆಲಿವರಿ ಆಗೋದು.
ಹಾಂ, ಎರಡನೇ ಮಗು ಇದು ಡೆಲಿವರಿ ಆಗಿದ್ದು ವಾಣಿ ವಿಲಾಸಲ್ಲಿ ಫಸ್ಟ್ನೇ ಮಗು, ಎರಡನೇ ಮಗುಗೆ ಇಲ್ಲಿ ಬಿಟ್ಟಿದ್ದು.
ಇಲ್ಲಿ ಚೆಕಪ್ಸ್ ಎಲ್ಲ ಬರ್ತಿದ್ರು. ಚೆಕಪ್ಸ್ ಅಲ್ಲಿ ಏನು ನಮ್ಗೆ ಏನಂತ ಪ್ರಾಬ್ಲಮ್ಸ್ ಏನು ಕಂಡಿಲ್ಲ. Pain thirty eight weeks complete ಆಗಿತ್ತು. ಇನ್ನು ಯಾವಾಗಾದ್ರೂ ಅವ್ರು ಡೆಲಿವರಿಗೆ ರೆಡಿ ಇದ್ರು. ಪೇನ್ ಅಂತ ಬಂದ್ರು. ಸೊ ಮಾರ್ನಿಂಗ್ ನಾವು ಸಿಸೇರಿಯನ್ ತಗೊಂಡ್ವಿ. ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಎಲ್ಲ ನಾರ್ಮಲ್ ಇತ್ತು. ಬಟ್ ಸರ್ಜರಿ ಮಾಡುವಾಗ ಒಂಚೂರು ಅಡೇಷನ್ ಸ್ವಲ್ಪ ಇತ್ತು. ಬಟ್ ಸರ್ಜರಿ ಏನು ನಮಗೆ ಪ್ರಾಬ್ಲಮ್ ಆಗಲಿಲ್ಲ. ಎಲ್ಲ ಪೇಷಂಟ್ಸು ನಾವು ಪೋಸ್ಟ್ ಆಪ್ ಕಂಟಿನ್ಯೂಸ್ ಮಾನಿಟರಿಂಗ್ ಇಡ್ತೀವಿ, ಯಾಕಂದ್ರೆ twenty four hours P P H ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಆ ಮಾನಿಟರಿಂಗ್ ಮಾಡುವಾಗ ನಮಗೆ ತ್ರೀ ಓ ಕ್ಲಾಕ್ ಮೇಲೆ ಪೇಷಂಟ್ದು ಹಾರ್ಟ್ ರೇಟ್ ಸ್ವಲ್ಪ ಇನ್ಕ್ರೀಸ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ಆ ಇನ್ಕ್ರೀಸ್ ಆಗೋವಾಗ ನಾವು ಎಚ್ಚೆತ್ಕೊಂಡ್ವಿ, ಹಾರ್ಟ್ ರೇಟ್ ಇದಕ್ಕಿಂತ ಮೇಲ್ ಹೋಗಬಾರ್ದು. ಅದು ಹೋದಾಗ ನಾವು ಕೆಲವೊಂದು ಪ್ರಿಕಾಷನ್ಸ್ ತಗೊಳಕ್ ಶುರು ಮಾಡ್ತೀವಿ, ಇನ್ನೂ ಕ್ಲೋಸ್ ಮಾನಿಟರಿಂಗ್ ಸ್ಟಾರ್ಟ್ ಮಾಡ್ತೀವಿ. ಬಟ್ ಬಿ ಪಿ ಎಲ್ಲ ಅವಾಗ ನಾರ್ಮಲ್ ಇತ್ತು. ಸೊ ಹಾಗೆ ಪೇನ್ ಇರ್ಬೋ ಪೇನ್ ಕಿಲ್ಲರ್ಸ್ ಅದೆಲ್ಲ ಪೇನ್ ಇರುತ್ತೆ, ಸರ್ಜರಿ ಪೇನು ಹಾರ್ಟ್ ರೇಟ್ ನ ಇನ್ಕ್ರೀಸ್ ಮಾಡುತ್ತೆ. ಅದರಿಂದ ಪೇನ್ ಕಿಲ್ಲರ್ಸ್ ಎಲ್ಲ ಕೊಟ್ಟು ಮಾನಿಟರ್ ಮಾಡ್ತಾ ಇದ್ವಿ. ಆಮೇಲೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬಿ ಪಿ ಕಮ್ಮಿ ಆಗಕ್ ಸ್ಟಾರ್ಟ್ ಆಯ್ತು. ಸೊ ಇಂಥ ಕಂಡೀಷನ್ ಅಲ್ಲಿ ಫಸ್ಟ್ ಥಾಟ್ ಎಲ್ಲಾ ಸರ್ಜನ್ಗೂ ಬರೋದು ಇಂಟರ್ನಲ್ ಹೆಮರೇಜ್, ಒಳಗಡೆ ಏನಾದ್ರೂ ಬ್ಲಡ್ ಕಲೆಕ್ಟ್ ಆಗ್ತಿದ್ಯಾ ಅಂತ. ಅದಕ್ಕೆ ನೋಡ್ಬೇಕು ಅಂದ್ರೆ ನಾವು ಓಪನ್ ಮಾಡ್ಲೇಬೇಕು. ಸೊ ಅದರಿಂದ ರೀಲ್ಯಾಪ್ರೋಟಮಿಗೆ ತಗೊಂಡ್ವಿ. ಕೆಲವೊಂದ್ಸಲ ಗರ್ಭಕೋಶ ಮೆತ್ತಗಾಗಿರ್ಬೋದು, ಇದೆಲ್ಲ ನಾವು ಸರ್ಜರಿ ಸ್ಟಾರ್ಟ್ ಮಾಡಕ್ ಮುಂಚೆ ಥಿಂಕ್ ಮಾಡ್ಕೊಂಡು ಓಪನ್ ಮಾಡಿದ್ವಿ. ಬಟ್ ಓಪನ್ ಮಾಡಿದ್ಮೇಲೆ ಜಸ್ಟ್ ಒಂದ್ ಕ್ಲಾಟ್ ಬಿಟ್ರೆ ಬೇರೆ ಏನು ಅಂತ ಮೇಜರ್ ಇದು ಸಿಗ್ಲಿಲ್ಲ ನಮ್ಗೆ. ಬ್ಲಡ್ ಅರೇಂಜ್ ಮಾಡ್ಕೊಂಡಿದ್ವಿ, ಬೇರೆ ಡಾಕ್ಟರ್ಸ್ ಹೆಲ್ಪು ತಗೊಂಡ್ವಿ ಇಲ್ಲಿ. ಸೊ ಎಲ್ಲ ಅರೇಂಜ್ ಮಾಡ್ಕೊಂಡೇನೆ ಸ್ಟಾರ್ಟ್ ಮಾಡಿದ್ವಿ.
ಮೇಡಮ್, ಈಗ ಆಪರೇಷನ್ ಮಾಡ್ತಿರ್ಬೇಕಾದ್ರೆ ಡಾಕ್ಟರ್ ಇರ್ಲಿಲ್ಲ, ಬೇರೆ ಕಡೆಯಿಂದೆಲ್ಲ ಕರ್ಸ್ಕೊಂಡ್ಬಂದು ಕರ್ಸ್ಕೊಂಡಿದ್ರು. ಸೊ ಈ ತರದೆಲ್ಲ ಪ್ರಾಬ್ಲಮ್ಸ್.
ಡಾಕ್ಟರ್ ನಾನೇ ಅಲ್ವಾ ನಾನೇ ಅಲ್ವಾ ಅಲ್ಲಿದ್ದು, ನಾನೇ ಆಪರೇಟಿಂಗ್ ಸರ್ಜನ್ ಅಲ್ವಾ?
ಆಮೇಲೆ ಗಂಡನ್ನ ಪರ್ಮಿಷನ್ ತಗೊಳ್ಳದೆ ಹೆಂಗೆ ಮಾಡ್ತಾರೆ ಅನ್ನೋದು ಒಂದು ಒಂದು ಆಮೇಲೆ ಇಲ್ಲಿ ಇಲ್ಲಿನೇ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲೇ ಮೃತಪಟ್ಟಿದ್ರು ಅಂತ ಆರೋಪ ಇದೆ ಕುಟುಂಬಸ್ಥರ.
ಇಲ್ಲ, ನೀವು ಎನ್ ಎಚ್ ಅಲ್ಲಿ ಅಡ್ಮಿಷನ್ ಇದು ನೋಡಿ, ಬಿ ಪಿ ಇದು ಎಲ್ಲಾನು ಅಲ್ಲಿ ಬರ್ದಿದಾರಲ್ವಾ?
ಈಗ ತಾಯಿ ಅಪ್ರ- ಹೆರಿಗೆ ಆದ ತಕ್ಷಣ ಹಾಲು ಕುಡಿಸಿ ಮಾಡಿಸಿದ್ದಾರೆ.
ಹೌದು,
ಇನ್ನೊಂದು ಗಂಟೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರ್ಲಿಲ್ಲ ಅನ್ನೋದು.
ತ್ರೀ ಅವರ್ಸ್ ಅಲ್ಲ, ಸಿಕ್ಸ್ ಅವರ್ಸ್.
ಎರಡೇ ಆಪರೇಷನ್ಗೆ ಪರ್ಮಿಷನ್ ತಗೊಂಡಿದೀವಿ, ಹೇಳಿದೀವಿ ಅವ್ರ ಕಡೆಯವ್ರಿಗೆ. ಒಳಗಡೆ ಬ್ಲೀಡಿಂಗ್ ಸಸ್ಪಿಷನ್ ಇದೆ ನಮ್ಗೆ, ಕೆಲವೊಂದ್ಸಲ ಗರ್ಭಕೋಶ ಮೆತ್ತಗಾಗ್ಬೋದು, ಗರ್ಭಕೋಶ ತೆಗಿಬೇಕಾದ್ರೂ ಬರ್ಬೋದು ಅಂತ ಹೇಳಿ ತಗೊಂಡಿದ್ವಿ.
ಏನೋ ಹೇಳಿಲ್ವಂತೆ ಮೇಡಮ್ ಅವ್ರು ಹೇಳ್ತಾವ್ರೆ, ಏನೋ ಹೇಳಿಲ್ವಂತೆ.
ಸೈನ್ ಮಾಡಿರೋ ಫಾರಂ ಇದೆ,
ಸೈನ್ ನೀವು ಡೆಲಿವರಿ ಆದ್ಮೇಲೆ ಆಗೋದ್ ಮುಂಚೆ ಸೈನ್ ಮಾಡಿಸ್ಕೋಬೇಕಾಯ್ತು. ನೀವು ಆದ್ಮೇಲೆ ನೀವು ಸೈನ್ ಮಾಡಿಸ್ಕೊಂಡಿರೋದು.
ಓಕೆ ಬಿಡಿ, Okay madam, thank you.
Form ಇದೆ ನಮ್ಗೆ.
ಇತ್ತ ವೈದ್ಯರು ಹೇಳುವ ಪ್ರಕಾರ ಆಕೆಯನ್ನ ಉಳಿಸಲು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದೇವೆ. ಆಪರೇಷನ್ ಮಾಡುವಾಗಲೇ ಸಾಕಷ್ಟು ರಕ್ತಸ್ರಾವವಾಗಿತ್ತು. ಕವಿತಾಳನ್ನ ಬದುಕಿಸಲು ಪಕ್ಕದ ಅತಿಥಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ರಘು ಮತ್ತು ಅವರ ಪತ್ನಿ ನಾರಾಯಣ ಹೃದಯಾಲಯ ವೈದ್ಯರು ಕರೆಸಿ ಆರೋಗ್ಯವನ್ನ ತಪಾಸಣೆ ಮಾಡಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗಾಗಿ ನಾರಾಯಣ ಹೃದಯಾಲಯಕ್ಕೆ ಕಳುಹಿಸಿಕೊಡಲಾಗಿತ್ತು. ಆದರೆ ಆಕೆ ಅಲ್ಲಿಯೇ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ತಿಳಿಸಿದರು. ಇನ್ನು ಕುಟುಂಬಸ್ಥರು ಅಮ್ಮ ಆಸ್ಪತ್ರೆ ವೈದ್ಯರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ ನೀಡಿ ಮನವೊಲಿಸುವ ಪ್ರಯತ್ನ ಕೂಡ ಮಾಡಿದ್ರು. ತಾಯಿ ತನ್ನ ಉಸಿರನ್ನ ಕೊಟ್ಟು ಮಗುವಿಗೆ ಜೀವ ಕೊಟ್ಟಿದ್ದು, ಆದರೆ ಆ ಉಸಿರೇ ಕೊಟ್ಟ ಜೀವ ಇದೀಗ ನಿಂತು ಹೋಗಿದೆ. ತನ್ನ ಇಪ್ಪತ್ನಾಲ್ಕು ವರ್ಷಕ್ಕೆ ಜೀವನ ಅಂತ್ಯ ಕಂಡಿದ್ದು ಮಾತ್ರ ವಿಪರ್ಯಾಸವೇ ಸರಿ. ಸದ್ಯ ಈ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆನೇಕಲ್ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಈ ಸಂಬಂಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹಾಸ್ಪಿಟ್ಲಲ್ಲೂ ಈ ಥರ ಸಿ ಡಿ ಮಗು ಹೆಂಗೆ ಆಪ್ರೇಷನ್ ಆಯಿತು, ಹೆಂಗೆ ತೆಗೆದ್ವಿ, ಏನು ಅನ್ನೋದನ್ನು ಸಿ ಡಿ ಡೀಟೇಲ್ಸನ್ನು ಕೊಡ್ತಾರೆ.
ವರದಿ Anand Kumar, K ninety nine Kannada news channel, Anekal.
ಈ ಹಾಸ್ಪಿಟ್ಲಲ್ಲಿ ಅದು ಇರೋದು ಹೊರಗೆ ತೋರಿಸ್ಬೇಕು ಸರ್. camera ಇದೆಯಾ, ಏನಿದೆ ಆಪ್ರೇಷನ್ ಥಿಯೇಟ್ರಲ್ಲಿ.